ಕಾಣದಂತೆ, ನಿನ್ ಕಣ್ಣಿಗೆ ಕಾಣದಂಗ ಹೋಗಮ್ಮ. ನೀನಿದ್ರೆ ನಮ್ ಕರ್ನಾಟಕದಲ್ಲಿ ಎಂತ ಹಾಡುಗಳನ್ನು ಬೇಕಾದ್ರೂ ಕೇಳಿಸ್ತೀಯಮ್ಮ. ಬರ್ಲಾ ಬಾಲಣ್ಣ? ಇದೇ ಹಾಡನ್ನ ಏನಾದ್ರು ನಮ್ಮ NS Rao sir ಹೇಳಿದ್ರೆ ಹಿಂಗೆ ಹೇಳ್ತಾ ಇದ್ರು NS Rao.
Ayyappa ಗಿರ ಗಿರ, ಯಾವ್ದು ಗುರಿದ ಹಾಡು? ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ. ಇಂಥ ಹಾಡು ನೀನಾದ್ರೂ ಹೋಗಿ ನಮ್ಮ ಉಮ್ಮ ಶ್ರೀದ್ರಿಗೆ ಹೇಳಿದ್ರೆ ಪಡಕೆ ತಗೊಂಡು ಹೊಡಿತಾಳೆ ಗುರು. ಅದಕ್ಕೆ ನಾನು ಹೇಳಲ್ಲಪ್ಪ. ಅಯ್ಯಪ್ಪ ಕೀಲ ಕೀಲ. ಎಸ್, thank you ಗುರು.
ಒಂದು ಕ್ಷಣ ಇದೇ ಹಾಡನ್ನ ಏನಾದ್ರು ನಮ್ಮ ಮುಖ್ಯಮಂತ್ರಿ ಚಂದ್ರ ಸರ್ ಹೇಳಿದ್ರೆ ಹೆಂಗ್ ಹೇಳ್ತಾ ಇದ್ರು ಮುಖ್ಯಮಂತ್ರಿ ಚಂದ್ರ ಸರ್ ಅವರು? <laughs> ನಾನ್ ಯಾರು? ಈ ರಾಜ್ಯದ ಕಾಯಂ ಮುಖ್ಯಮಂತ್ರಿ ಚಂದ್ರು ಮಾತಾಡ್ತಿರೋದು. ನಾನ್ ಬೇರೆಯವ್ರ ತರ 5 ವರ್ಷಕ್ಕೊಮ್ಮೆ 3 ವರ್ಷಕ್ಕೊಮ್ಮೆ ಚೇಂಜ್ ಆಗೋನಲ್ಲ, ಕಾಯಂ CM. ಇದು ಯಾವ್ದೋ ಹೊಸ್ತಗೊಂದು ಹಾಡು ಬಂದಿದೆ, ಯಾವ್ದು ಗೊತ್ತೇ? ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ. <laughs> ಇದನ್ನೇ ನಾನು ಏನಾದ್ರು ಎಕ್ಸ್ಟ್ರಾ ಹೇಳಿದ್ರೆ ಪರಕೆ ತಗೊಂಡು ಹೊಡಿತೀರಿ. ನಾನು ಅದಕ್ಕೆ ಹೇಳೋಕ್ಕಿಲ್ಲ ಅಲ್ವೇ ಮುಖ್ಯಮಂತ್ರಿ ಚಂದ್ರ ಅವರು. ಒಂದು ಕ್ಷಣ ಏನಾದ್ರೂ ಈ ಹಾಡನ್ನ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರು ಹೇಳಿದ್ರೆ ಹೆಂಗ್ ಹೇಳ್ತಾ ಇದ್ರು ಯಶ್ ಅವರು? ಸುನಾಮಿ ಸುಂಟ್ರಗಾಳಿ ಬಿರುಗಾಳಿ ಯಾವಾಗ್ಲೂ ಒಂದ್ ಸಲ ಬರುತ್ತೆ. ಅದು ಬರುತ್ತೆ ಅಂದ್ಮೇಲೆ ಒಂದ್ ಭಯ ಇರುತ್ತೆ, ಬಂದು ಹೋದ್ಮೇಲೆ ಅದ್ರ ಹವಾ ಇರುತ್ತೆ. ಯಾರು 10 ಜನ ನೋಡಿದ್ರು ಡಾನ್ ಎಲ್ಲ ಕಣ. ನಾನು ಹೊಡೆದಿರೋ 10 ಜನನು ಡಾನೆ. ಇಲ್ಲೆಲ್ಲ ಹೇಳ್ತಾರೆ ಬೇರೆ ಬೇರೆ ಹಾಡನ್ನ, ಸೊ ನಾನು ಅದೆಲ್ಲ ಹೇಳಲ್ಲ, ನಂದೇ ಹಾಡಿದೆ, ಅದನ್ನೇ ಹೇಳ್ತೀನಿ. ಯಾವ್ದು ಗೊತ್ತಾ? ಎಲ್ಲಿ ಸೌಂಡ್ ಬಾಕ್ಸ್ ಕಂಡ್ರೆ ಕೇಳುತ್ತೈತೆ ಒಂದು ಪ್ಯಾತ್ ಸಾಂಗ್ ಅಂತಮ್ಮ. ಸ್ಮೋಕ್ ಆಗೋಯ್ತು, ಲವ್ ಸ್ಟೋರಿ, ಸಿಂಗಲ್ ಆದ ರಮಾಚಾರಿ. ಈ ಹಾಡನ್ನ ಒಂದು ಕ್ಷಣ ಇದೇ ವೇದಿಕೆಗೆ ಏನಾದ್ರೂ ನಮ್ಮ ಚಿಕ್ಕಣ್ಣವ್ರು ಬಂದು ಮಾತಾಡಿದ್ರೆ ಹೆಂಗ್ ಮಾತಾಡ್ತಿದ್ರು ಈ ಹಾಡಿಂದ? ಸುಮ್ನೆ ಒಂದ್ ಜಲಕ್ ಚಿಕ್ಕಣ್ಣವರು.
ಲೋ ಮಗ, ಇಲ್ಲೋಳ ಒಯ್ಯ, ಹೆಂಗ್ ಹೆಂಗ ಮಾಡ್ತಾವ್ರೆ ಅಂತಮ್ಮ. ಅಯ್ಯೋ, ಇವ ನಾನು ಒಳ ಒಯ್ಯ ಮೊಬೈಲ್ ರೆಕಾರ್ಡ್ ಮಾಡ್ಕತ್ತಲ್ಲೋ ಮಾದೇಶ. ಅಯ್ಯೋ, ನೀ ಬಾ ನೀನು ನಮ್ಮ ಮನೆ ಕಡೆಗೆ. ಅಯ್ಯೋ, ಸಖತ್ತಾಗೆಲ್ಲ ಮಿಮಿಕ್ರಿ ಮಾಡ್ತಾವ್ನೆ. ನಾನು ನೋಡು, ಅವನು ಮಿಮಿಕ್ರಿ ಮಾಡ್ಬೇಕಂದ್ರೆ ನಾನ್ ಮಾಡ್ಕೊಳ್ಳಿಲ್ಲ, ಪಾಪ ಮಾಡ್ಕಂತವ್ನೆ. ಒಳ್ಳೇದಾಗ್ಲಿ ಬಿಡು. ಇದು ಯಾವ್ದೋ ಒಂದ್ ಹಾಡು ಕಲೆ, ಹೂವಿನ ಬಾಣದಂತೆ. ಅಯ್ಯೋ, ಇವೆಲ್ಲ ಹೇಳ್ಬಿಟ್ರೆ ಪಾಕೆ ತಗೊಂಡ್ ಹೊಡ್ತೇವ್ರೆ. ನಾ ಹೇಳಕ್ಕೆಲ್ಲ ಹೊಡಕಿಲ್ಲ ಚಪ್ಪಳಿಯೇ.
ಹಿಂಗಿರಬಹುದು. ಇದೇ ಹಾಡನ್ನ ಏನಾದ್ರೂ ನಮ್ಮ ಅನಂತ್ ನಾಗ್ ಸರ್ ಏನಾದ್ರೂ ಹೇಳಿದ್ರೆ ಹೆಂಗ್ ಹೇಳ್ತಾ ಇದ್ರು ಅನಂತ್ ನಾಗ್ ಸರ್ ಅವರು?
ನನಗೆ ಸಾಮಾನ್ಯವಾಗಿ ಯಾವ ಹಾಡನ್ನ ಹೇಳಬೇಕು, ಯಾವುದು ಹೇಳಬಾರ್ದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ಇಲ್ಲಿ ನನಗೆ ಚಿತ್ರದಲ್ಲಿ ಸಂಭಾಷಣೆಗಳನ್ನ ಹೇಳಿ ಅಭ್ಯಾಸ ವಿನ ಹಾಡನ್ನ ಹೇಳೋದಿಲ್ಲ. ಇದೀಗ ನಾನು ನನ್ನದೇ ಸಿನಿಮಾದಲ್ಲಿ ಒಂದು ಹಾಡಿತ್ತು, ಅಂತ ಹಾಡುಗಳನ್ನ ನಾನು ಹೇಳ್ತಾ ಇದ್ದೆ. ಯಾವುದು ಅಂದ್ರೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಆದ್ರೆ ನೀನು ಬರುವಾಗ ಸ್ವಲ್ಪ ಮೇಕಪ್ ಅನ್ನ ಕಡಿಮೆ ಮಾಡ್ಕೊಂಡು ಬಾರಮ್ಮ. ಯಾಕೆಂದ್ರೆ ನೀನು ಮೇಕಪ್ ಅನ್ನ ಎಷ್ಟೊಂದು ಮಾಡ್ಕೊಂಡು ಬಂದಿದ್ದೀಯಾ, ಇಲ್ಲಿ ನನ್ನ ಹೆಂಡತಿ ಯಾರು, ಪರರ ಹೆಂಡತಿ ಯಾರು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ನಿಮಗೆ ದಯಮಾಡಿ ಹೇಳ್ತಾ ಇದ್ದೇನೆ, ಮೇಕಪ್ ಅನ್ನ ಸ್ವಲ್ಪ ಕಡಿಮೆ ಮಾಡಿ ಅಂತ ನಾನು ಹೇಳ್ತಾ ಇದ್ದೇನೆ. ಆದ್ರೆ KGF ಅಲ್ಲಿ ಒಂದು ಸಂಭಾಷಣೆ ಇತ್ತು ನನಗೆ. ಅವನಿಗೆ ಹೋಗ್ತಿದ್ದ ದಾರಿ ಬಗ್ಗೆ ಗೊತ್ತಿರಲಿಲ್ಲ, ತಲುಪೋ ಜಾಗದ ಬಗ್ಗೆ ಗೊತ್ತಿರಲಿಲ್ಲ, ಅದರ ಮಾನುಷ ಚರಿತ್ರೆ ಬಗ್ಗೆ ಗೊತ್ತಿಲ್ಲ, ನಿಮಗೆ ಚಪ್ಪಾಳೆ ಹೊಡೆಯೋದೇ ಗೊತ್ತಿಲ್ಲ. ಅನಂತ್ನಾಗ್ ಅವರು.
ಇದೇ ಹಾಡನ್ನು ಏನಾದ್ರೂ ನಮ್ಮ ಕನ್ನಡದ ಕಂಠೀರವ, ವರ್ಣಟ ಪದ್ಮವಿಭೂಷಣ ಗಾನಗಂಧರ್ವ ಡಾಕ್ಟರ್ ರಾಜ್ಕುಮಾರ್ ಸರ್ ಏನಾದ್ರು ಹೇಳಿದ್ರೆ ಹೆಂಗ್ ಹೇಳ್ತಾ ಇದ್ರೆ ರಾಜ್ಕುಮಾರ್ ಅವರು. ಹಾ, ನೋಡಿ ನೋಡಿ, ಇಂಥ ಪ್ರಶಾಂತವಾದ ವಾತಾವರಣದಲ್ಲಿ ತಾವೆಲ್ಲ ಕುಳಿತುಕೊಂಡಿದ್ದೀರಾ ಅಂದ್ರೆ ಅದಕ್ಕೆಲ್ಲ ಮುಖ್ಯ ಕಾರಣ ಯಾರು? ಶಿವಪ್ಪ. ಅವನು ತಾನೇ, ಅವನು ಹುಟ್ಟಿದ ದಿನ ತಾನೇ ಇವತ್ತು. ಅದಕ್ಕೆ ತಾನೇ ನಾವೆಲ್ಲರೂ ಕೂಡ ಶಿವರಾತ್ರಿ ಹಬ್ಬವನ್ನ ಬಹಳ ಅದ್ದೂರಿಯಾಗಿ ಜಾಗರಣೆ ಮುಖಾಂತರ ಮಾಡ್ತಾ ಇದ್ದೀವಿ. ಬಹಳ ಸಂತೋಷ. ಇದಿರಬೇಕು. ದೇವರ ಮೇಲೆ ಇದೊಂದು ಅಪಾರವಾದ ಭಕ್ತಿ ಇದ್ರೆ ನಮಗೆ ಭಗವಂತ ಆರೋಗ್ಯ ಆಯುಷ್ಯ ಕೊಡ್ತಾ ಇದ್ದಾನೆ. ಇವತ್ತು ನೋಡಿ, ಸಿನಿಮಾದಲ್ಲಿ ನಾನು ಆ ಕಾಲದಲ್ಲಿ ಒಂದು ಡೈಲಾಗ್ ಹೇಳಿದ್ದೆ, ಯಾವ್ದು ಗೊತ್ತಾ? ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದು ಒಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ. ನೀನಿರ್ಬೇಕಾಗಿತ್ತು, ನೀನ್ ಈ ದೃಶ್ಯವನ್ನ ಕಣ್ ತುಂಬಾ ನೋಡ್ಬೇಕಾಗಿತ್ತು, ನಿನ್ನ ಜನ್ಮ ಪಾವನ ಹೋಗ್ತಾ ಇದ್ದಂತ ರಾಜ್ಕುಮಾರ್ ಅವತ್ತು ಹೇಳಿದ ಡೈಲಾಗ್ನ ಇವತ್ತು ಕೂಡ ನೀವು ರೀಲ್ಸ್ ಎಲ್ಲ ವೈರಲ್ ಮಾಡ್ತಾ ಇದ್ರ. ಯಾಕೆಂದ್ರೆ ಅವರ ಡೈಲಾಗಿಗೆ ಅಷ್ಟೊಂದು ಪವರ್ಫುಲ್ ಆಗಿರೋ ಒಂದು ಶಕ್ತಿ ಇದೆ.